ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Riyanshi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಹಾಗೇನೆ ತುಂಬಾ ಚೆನ್ನಾಗಿದ್ದೇನೆ. ಹಾಗಾದರೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಇವತ್ತು ಒಂದು 4 ಫ್ರೆಶ್ ಆಗಿರುವ ಅಂಜಲ್ ಮೀನುಂಟು. ಈ ಮೀನನ್ನು ಯಾವುದೇ ಮಾರ್ಕೆಟಿಂದ ತಂದಿಲ್ಲ, ಡೈರೆಕ್ಟಾಗಿ ಮೀನುಗಾರರು ಸಮುದ್ರದಿಂದ ಹಿಡಿದು ತಂದಿರುವಂಥದ್ದು. ನೋಡಿ, ಒಂದು ಮೀಡಿಯಮ್ ಸೈಜಲ್ಲೇ ಉಂಟು ಮೀನು, ದೊಡ್ಡ ದೊಡ್ಡ ಅಂಜಲ್, ತುಂಬಾ ಫ್ರೆಶ್ ಆಗಿ ಉಂಟು. ಇದನ್ನು ಇವಾಗ ಫ್ರೈ ಮಾಡಲಿಕ್ಕೆ ಅಂತ ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಅಂಜಲ್ ಮೀನಿನ ಫ್ರೈ ಮಾಡಿದರೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ. ಹಾಗೆ ಈ ಮೀನನ್ನು ಸಾರೆಲ್ಲ ಮಾಡಿದರೆ ಟೇಸ್ಟ್ ಇರೋದಿಲ್ಲ, ಅಂದರೆ ಈ ಮೀನು ಸಪ್ಪೆ ಆಯಿತಾ, ಹಾಗಾಗಿ ಈ ಮೀನನ್ನು ಜಾಸ್ತಿಯಾಗಿ ಸಾರೆಲ್ಲ ಮಾಡಲಿಕ್ಕೆ ಹೋಗೋದಿಲ್ಲ. ನೋಡಿ, ಇದನ್ನು ನಾನು ಕಟ್ ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೇನೆ ಈ ವಿಡಿಯೋದಲ್ಲಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ. ನೋಡಿ, ತುಂಬಾ ಸಿಂಪಲ್ ಈ ಮೀನನ್ನು ಕಟ್ ಮಾಡುವಂಥದ್ದು. ನಾನು ಮೊದಲಿಗೆ ತಲೆಯನ್ನು ತೆಗೆದಿದ್ದೇನೆ, ನಂತರ ರೆಕ್ಕೆ ಪುಕ್ಕನೆಲ್ಲ ತೆಗೆದ್ಬಿಟ್ಟು ನೋಡಿ ಈ ರೀತಿಯಾಗಿ 2 ಪೀಸಸನ್ನು ಮಾಡಿಕೊಂಡು ತೆಳು ತೆಳುವಾಗಿ ಸ್ಲೈಸನ್ನಾಗಿ ಮಾಡ್ಕೊಳ್ಬೇಕು. ಅಂಜಲ್ ಫ್ರೈ ಮಾಡುವಾಗ ಸ್ಲೈಸನ್ನು ತುಂಬ ತೆಳುವಾಗಿ ಮಾಡ್ಕೊಳ್ಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ಅಂಗೈಯನ್ನು ಹಿಡ್ಕೊಂಡು ಸ್ಲೈಸ್ ಮಾಡಿದರೆ ತೆಳು ತೆಳುವಾಗಿ ಸ್ಲೈಸ್ ಮಾಡಲಿಕ್ಕೆ ತುಂಬಾ ಈಸಿ ಆಗ್ತದೆ. ಇಲ್ಲ ಅಂದರೆ ಶಾರ್ಪ್ ಆಗಿರುವಂತಹ ಚಾಕುವಿಂದ ಸಹ ನೀವು ತೆಳುವಾಗಿ ಸ್ಲೈಸನ್ನು ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಅಂಜಲ್ ಮೀನಿನ ತಲೆಯನ್ನು ಸಹ ಹಾಕ್ತಾ ಇದ್ದೇನೆ. ನೋಡಿ, ಅಂಜಲ್ ಮೀನಿನ ಹಲ್ಲುಂಟಲ್ಲ, ತುಂಬಾ ಶಾರ್ಪ್ ಆಗಿರ್ತದೆ. ಸೊ ಕಟ್ ಮಾಡುವಾಗ ಸ್ವಲ್ಪ ಜಾಗ್ರತೆಯಿಂದ ಕಟ್ ಮಾಡಬೇಕಾಗ್ತದೆ. ಅಂಜಲ್ ಮೀನಿನ ಈ ತಲೆಯ ಭಾಗದಲ್ಲಿನ ಆ ಬಾಯಿ ಉಂಟಲ್ಲ, ಅಷ್ಟು ದೊಡ್ಡ ಹಲ್ಲುಂಟಲ್ಲ, ಅದು ಶಾರ್ಪ್, ತುಂಬ ಶಾರ್ಪ್ ಇರ್ತದೆ. ಅದನ್ನು ನೀಟಾಗಿ ಕಟ್ ಮಾಡಿ ತೆಗೆದ್ರೆ ಆಯಿತು. ಈ ಮೀನಿನ ತಲೆ ತುಂಬ ಸ್ಮೂತಾಗಿರ್ತದೆ, ಹಾಗಾಗಿ ಈ ಮೀನಿನ ತಲೆಯನ್ನು ಎಲ್ಲರೂ ತಿಂತಾರೆ. ನೋಡಿ, ಇದ್ರ ಒಳಗಡೆ ಜಾಸ್ತಿ ಏನು ವೇಸ್ಟೇಜ್ ಇರುವುದಿಲ್ಲ. ತುಂಬಾ ಸಿಂಪಲ್ ಈ ಮೀನನ್ನು ಕಟ್ ಮಾಡಲಿಕ್ಕೆ. ನೋಡಿ, ಇದನ್ನು ಜಾಸ್ತಿಯಾಗಿ ಒತ್ತಬಾರ್ದು ಕಟ್ ಮಾಡುವಾಗ, ಸ್ಮೂತಾಗಿ ಹಿಡ್ಕೊಂಡ್ಬಿಟ್ಟು ಸ್ಮೂತಾಗಿ ತೆಳು ತೆಳುವಾಗಿ ಸ್ಲೈಸನ್ನು ಮಾಡಿಬಿಟ್ರೆ ಹಾಗೆಯೇ ಸಿಂಪಲ್ಲಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೋದು. ನಂತರ ಇದನ್ನು ಒಂದು 4-5 ನೀರಲ್ಲಿ ತುಂಬ ನಿಧಾನವಾಗಿ ತೊಳಿಬೇಕಾಗ್ತದೆ, ಇಲ್ಲಾಂದರೆ ಮಾಂಸ ಎಲ್ಲ ಬಿಟ್ಟು ಹೋಗ್ತದೆ. ಏಕೆಂದರೆ ತುಂಬ ತೆಳುವಾಗಿ ಸ್ಲೈಸನ್ನು ಮಾಡಿರ್ತೇವಲ್ಲ ನಾವು, ಹಾಗಾಗಿ. ನೋಡಿ, ನಾನೀಗ ಎಲ್ಲ ಅಂಜಲ್ ಮೀನಿನ ಪೀಸಸನ್ನೆಲ್ಲ ಕ್ಲೀನ್ ಮಾಡಿ ತಂದಿದ್ದೇನೆ. ಇವಾಗ ಫ್ರೈ ಮಾಡಲಿಕ್ಕೆ ನಾನು ಮಸಾಲವನ್ನು ರೆಡಿ ಮಾಡ್ತಾ ಇದ್ದೇನೆ. ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ, ಹಾಗೆ ಫಿಶ್ ಮಸಾಲ, ಫಿಶ್ ಫ್ರೈ ಮಸಾಲ, ಹಾಗೆಯೇ ನಾನಿಲ್ಲಿ ಮನೆಯಲ್ಲೇ ಮಾಡಿರುವಂತಹ ಫಿಶ್ ಫ್ರೈ ಮಸಾಲವನ್ನು ಹಾಕ್ತಾ ಇದ್ದೇನೆ. ಒಂದೆರಡು ಸ್ಪೂನ್ ಆಗುವಷ್ಟು ಮಾರ್ಕೆಟಿಂದ ತಂದಿರುವಂಥ ಫಿಶ್ ಫ್ರೈ ಮಸಾಲವನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಅರಶಿನ, ಉಪ್ಪು ಎಲ್ಲವನ್ನು ಹಾಕಿಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ನೀವು ಕೆಂಪು ಮೆಣಸು ಇರ್ತದಲ್ಲ, ಅದನ್ನು ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ಅಥವಾ ಅದನ್ನು ಕುದಿಸ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಬೋದು ಫ್ರೈಗೆ. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಎಲ್ಲವನ್ನು ಹಾಕಿ, ಬೇಕು ಅಂತಂದರೆ ಒಂದು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರನ್ನು ಹಾಕಿಬಿಟ್ಟು ಮನೆಯಲ್ಲೇ ಫಿಶ್ ಫ್ರೈ ಮಸಾಲವನ್ನು ರೆಡಿ ಮಾಡ್ಕೊಳ್ಬೋದು ಸಿಂಪಲ್ಲಾಗಿ. ಇಲ್ಲ ಸ್ವಲ್ಪ ಮಸಾಲೆ ಎಲ್ಲ ಜಾಸ್ತಿ ಬೇಕು ಅಂತಂದರೆ ನೀವು ಸ್ವಲ್ಪ ಓಮದ ಕಾಳು, ಹಾಗೆಯೇ ಬಡಾ ಸೊಪ್ಪು, ಜೀರಿಗೆ ಇಂಥವನ್ನೆಲ್ಲ ಹಾಕ್ಕೊಳ್ಬೋದು. ಈರುಳ್ಳಿಯನ್ನು ಸಹ ಹಾಕ್ಕೊಳ್ಬೋದು, ತುಂಬಾ ಟೇಸ್ಟ್ ಆಗ್ತದೆ. ಈ ರೀತಿ ಮಾಡಿಬಿಟ್ಟು ಮಿಕ್ಸಿಯಲ್ಲಿ ನುಣ್ಣಗೆ ನೈಸಾಗಿ ರುಬ್ಬಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಯಾವಾಗ ಬೇಕಾದರೂ ಈ ಪೇಸ್ಟನ್ನು ಹಾಕಿಬಿಟ್ಟು ಫಿಶ್ ಫ್ರೈಯನ್ನು ಮಾಡ್ಕೊಳ್ಬೋದು. ನೋಡಿ, ಇವಾಗ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಈ ಮೀನಿಗೆ ಸ್ವಲ್ಪ ಖಾರದ ಪೌಡರ್ ಹಾಗೆ ಜಿಂಜರ್ ಗಾರ್ಲಿಕ್ ಮತ್ತು ಉಪ್ಪನ್ನು ಸ್ವಲ್ಪ ಜಾಸ್ತಿ ಹಾಕಬೇಕಾಗ್ತದೆ, ಏಕೆಂದರೆ ಮೀನು ತುಂಬ ಸಪ್ಪೆ ಇರ್ತದಲ್ಲ, ಹಾಗಾಗಿ. ಈ ಬಂಗುಡೆ ಮೀನಿಗೆಲ್ಲ ಅಷ್ಟೆಲ್ಲ ಉಪ್ಪು ಹಾಕಬೇಕಂತಿಲ್ಲ, ಬಟ್ ಅಂಜಲ್ ಮೀನಿಗೆ ಇಲ್ಲಿ ಉಪ್ಪನ್ನು ಸ್ವಲ್ಪ ಹಾಕಬೇಕಾಗ್ತದೆ. ನೋಡಿ, ನಾನಿಲ್ಲಿ ಒಂದೊಂದೇ ಸ್ಲೈಸನ್ನು ಹಾಕಿಬಿಟ್ಟು ಮಸಾಲವನ್ನು ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ತುಂಬ ದೊಡ್ಡ ದೊಡ್ಡ ಪೀಸಸ್ ಆದರೆ ಒಂದೊಂದೇ ಪೀಸಿಗೆ ಅಂಗೈ ಮೇಲೆ ಹಿಡಿದುಬಿಟ್ಟು ಮಸಾಲವನ್ನು ಸ್ಪ್ರೆಡ್ ಮಾಡಿ ನೀಟಾಗಿ ಇಟ್ಬಿಟ್ಟು ಹಾಕಲಿಕ್ಕಾಗ್ತದೆ. ಇದು ಚಿಕ್ಕ ಚಿಕ್ಕ ಪೀಸಸ್ ಎಲ್ಲ ಸ್ವಲ್ಪ, ಹಾಗಾಗಿ ನಾನು ಎಲ್ಲವನ್ನು ಒಟ್ಟಿಗೆನೆ ಮಸಾಲೆ ಹಾಕಿ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ನೋಡಿ, ಇವಾಗ ಫಿಶ್ ಫ್ರೈ ಮಸಾಲವನ್ನೆಲ್ಲ ಹಾಕಿ ಎಲ್ಲ ಪೀಸಿಗೂ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ ಒಂದು ಅರ್ಧ ಗಂಟೆ ಆದರೂ ನೀವು ಮಿನಿಮಮ್ ಅಂದರೆ ಒಂದು ಅರ್ಧ ಗಂಟೆ ಆದರೂ ಮ್ಯಾರಿನೇಟ್ ಮಾಡಬೇಕು. ಯಾಕೆಂದರೆ ಈ ಮೀನು ಸಪ್ಪೆ ಆಗಿರೋದ್ರಿಂದ ಉಪ್ಪು, ಹುಳಿ, ಖಾರ ಎಲ್ಲವನ್ನು ಅದು ಚೆನ್ನಾಗಿ ಎಳ್ಕೊಳ್ಬೇಕಲ್ವ, ಹಾಗಾಗಿ ಮಸಾಲೆಯೊಂದಿಗೆ ಅದು ಆ ಮೀನು ಒಂದು ಅರ್ಧ ಗಂಟೆ ಆದರೂ ನೀವು ಮ್ಯಾರಿನೇಟ್ ಮಾಡಲಿಕ್ಕೆ ಬಿಡಬೇಕು.
ಟೇಸ್ಟಿ ಆಗ್ತದೆ ಆವಾಗ ಮೀನು ಫ್ರೈ. ನೋಡಿ, ನಾನಿಲ್ಲಿ ಫಿಶ್ ಫ್ರೈಯನ್ನು ಮಾಡ್ತಾ ಇದ್ದೇನೆ, ತವಾ ಫ್ರೈಯನ್ನು ಮಾಡ್ತಾ ಇದ್ದೇನೆ. ನೀವು ಬೇಕಾದರೆ ಆಯಿಲಲ್ಲಿ ಡೀಪ್ ಫ್ರೈಯನ್ನು ಬೇಕಾದರೆ ಮಾಡ್ಕೊಳ್ಬೋದು, ತುಂಬಾ ಟೇಸ್ಟ್ ಆಗ್ತದೆ. ಬಟ್ ಅಂಜಲ್ ಫ್ರೈಯನ್ನು ಹೆಚ್ಚಾಗಿ ತವಾ ಫ್ರೈಯೇ ಮಾಡುವಂಥದ್ದು, ತುಂಬ ಟೇಸ್ಟ್ ಆಗ್ತದೆ. ರವೆ ಇದ್ದರೆ ನೀವು ರವವನ್ನು ಹಾಕಿಬಿಟ್ಟು ಅಂಜಲ್ ಫ್ರೈಯನ್ನು ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಕೋಟಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನಿಲ್ಲಿ ಬೆಳಿಗ್ಗೆ 4 ಗಂಟೆಗೇ ಮೀನುಗಾರರಿಗೆ ಮಧ್ಯಾಹ್ನ ಲಂಚಿಗೆ ಅಂತ ಬೆಳಿಗ್ಗೆ 4 ಗಂಟೆಗೇ ಮೀನನ್ನು ಫ್ರೈ ಮಾಡಿ ಹಾಕ್ತಾ ಇದ್ದೇನೆ. ನಿನ್ನೆ ಸಾಯಂಕಾಲ ಮೀನನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಫ್ರಿಜ್ಜಲ್ಲಿ ಇಟ್ಟಿರುವಂಥದ್ದು. ಸೊ ಬೆಳಿಗ್ಗೆ 4 ಗಂಟೆಗೆ ತೆಗೆದುಬಿಟ್ಟು ಒಂದು 4:30 ಆಗುವಾಗ ಫ್ರೈ ಮಾಡಿದ್ದೇನೆ. ಕೋಲ್ಡೆಲ್ಲ ಸ್ವಲ್ಪ ಹೋದ ನಂತರ ಆದ್ರೂ ಸ್ವಲ್ಪ ತವಕಲ ಹಿಡ್ದಿದೆ ನೋಡಿ. ಪೀಸಸ್ ಎಲ್ಲ ಸ್ವಲ್ಪ ಕೋಲ್ಡ್ ಇರ್ತದಲ್ಲ, ಹಾಗಾಗಿ ನೋಡಿ ಇವಾಗ ಎಷ್ಟು ನೀಟಾಗಿ ಫ್ರೈ ಆಗಿದೆ ಅಂತ. ನಾನಿಲ್ಲಿ ಅಡುಗೆ ಎಣ್ಣೆಯನ್ನು ಹಾಕಿ ಫ್ರೈಯನ್ನು ಮಾಡ್ತಾ ಇದ್ದೇನೆ. ಫ್ರೈ ಮಾಡುವಾಗ ಸ್ವಲ್ಪ ಜಾಸ್ತಿ ಎಣ್ಣೆಯನ್ನು ಹಾಕ್ಕೊಂಡ್ರೆ ಮೀನು ಫ್ರೈ ನೀಟಾಗಿ ಎದ್ದು ಬರ್ತದೆ, ಕಾವಲಿಗೆಲ್ಲ ಹಿಡ್ಕೊಳ್ಳೋದಿಲ್ಲ. ನೋಡಿ, 3 ಜನರಿಗೆ ನಾನು ಟಿಫಿನಿಗೆ ಹಾಕಿದ್ದೇನೆ ಲಂಚಿಗೆ ಅಂತ. ನೋಡಿ, ಇಷ್ಟೊಂದು ಫ್ರೈಯನ್ನು ಒಬ್ಬೊಬ್ಬರಿಗೆ ಒಂದೊಂದು ಪ್ಲೇಟಲ್ಲಿ ಹಾಕಿದ್ದೇನೆ. ಇದು ಮೀನುಗಾರರು ಮಧ್ಯಾಹ್ನಕ್ಕೆ ಲಂಚಿಗೆ ತಗೊಂಡು ಹೋಗ್ತಾರಲ್ಲ ಟಿಫಿನ್ ಬಾಕ್ಸ್, ಅದರದ್ದು ಸಾಂಬಾರು ಹಾಕಲಿಕ್ಕೆ ಅಂತ ಇರ್ತದಲ್ಲ ಅದರದ್ದು ಪ್ಲೇಟ್. ನೋಡಿ, ಇಲ್ಲಿ ನಾನಿಲ್ಲಿ ಒಂದು 7ರಿಂದ 8 ಪೀಸಸ್ ಆಗುವಷ್ಟು ಒಬ್ಬೊಬ್ಬರಿಗೆ ಹಾಕಿದ್ದೇನೆ. ಹಾಗೆಯೇ ಈ ಇಷ್ಟು ಮೀನನ್ನು ಒಬ್ಬರೇನೆ ತಿನ್ನಲ್ಲ. ಇವಾಗ ದೋಣಿಗೆ ಹೋದ್ಮೇಲೆ ದೋಣಿಯಲ್ಲಿ ಒಂದು 30 ಜನ ಆದರೂ ಇರ್ತಾರೆ. ಹಾಗೆಯೇ ಊಟ ಮಾಡುವಾಗ ಒಂದೇ ತಾಯಿಯ ಮಕ್ಕಳ ಹಾಗೆ ಅವರು ಒಂದು ಪ್ಲೇಟಲ್ಲೇ ಇಬ್ಬರು ಮೂವರು ಊಟ ಮಾಡ್ತಾರೆ ಶೇರ್ ಮಾಡಿಕೊಂಡು. ಹಾಗಾಗಿ ನಾವು ಊಟ ಹಾಕುವಾಗಲೇ ಸ್ವಲ್ಪ ಹೆಚ್ಚಿಗೆ ಅನ್ನ ಅಥವಾ ಸಾರು ಅಥವಾ ಈ ಫ್ರೈ ಎಲ್ಲ ಮಾಡಿದರೆ ಸ್ವಲ್ಪ ಹೆಚ್ಚಾಗಿ ಹಾಕುವಂಥದ್ದು. ಹಾಗೆಯೇ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನನ್ನ ವೀಡಿಯೋಸನ್ನು ಹೆಚ್ಚಾಗಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ. Thank you for watching.